ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೆಷ್ವಭಿಘ್ನಸ್ವರಾಟ್ಟೇನೆ ಬ್ರಹ್ಮರುಧಾಯಾದಿಕವರೆ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾಃ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಜೋ ಗುರುರಪಿ ಪರಮಶ್ಚಿಂತರೇತಂ ಮಹಾಂತಂ. ನೌಮಿನ್ಯಾಯ ಸುಧಾಧಿಕೃಜ್ಜನಮುನೀನ್ ಶ್ರೀಪಾದರತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸತ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಷಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾಪಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾಮಂ ಕ್ರೋಧಂ ಭಯಂ ಮೋಹಂ ಮೈತ್ರೀಂ ಸೌಹೃದಮೇವ ವಾ ನಿತ್ಯಂ ಹರೋ ವಿಧದತೋ ಯಾಂತಿ ತನ್ಮಯತಾಂ ಹಿತೇ. ಶ್ರೀಕೃಷ್ಣ ಪರಮಾತ್ಮನು ಜಗನ್ಮೋಹನ ಮಾಡುವಂತಹ ಕೊಳಲು ವಾದನ ಮಾಡ್ತಾ ಇದ್ದಾನೆ. ಆ ಮಾಡುವ ವೇಣುವ ನಾದವನ್ನು ಕೇಳಿದ ಎಲ್ಲ ಗೋಪಿಕಾ ಸ್ತ್ರೀಯರು ಕೂಡ ಮನೆಯಲ್ಲಿ ಮಾಡುವ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಅಸ್ತವ್ಯಸ್ತವಾಗಿರತಕ್ಕಂತಹ ಅಲಂಕಾರವನ್ನು ಮಾಡಿಕೊಂಡು ಕೃಷ್ಣನು ಇರುವ ಊರಿನ ಹೊರಗಡೆ ಎಲ್ಲರೂ ಬಂದು ಬರ್ತಾ ಇದ್ದಾರೆ. ಆ ಬರುವಂತಹ ಎಲ್ಲ ಗೋಪಿಕಾ ಸ್ತ್ರೀಯರನ್ನ ಕಂಡ ಶ್ರೀಕೃಷ್ಣ ಪರಮಾತ್ಮನು ಅವರೆಲ್ಲರಿಗೆ ಸ್ವಾಗತ ಮಾಡ್ತಾ ಇದ್ದಾನೆ. ಸ್ವಾಗತಂ ವೋ ಮಹಾಭಾಗಾಃ ಪ್ರಿಯಂ ಕಿಂ ಕರವಾಣಿವಃ. ಕೃಷ್ಣ ಪರಮಾತ್ಮನು ಎಷ್ಟು ಸುಂದರವಾಗಿ ನಾಟಕವನ್ನು ಮಾಡ್ತಾನೆ. ಮಹಾ ಸೌಭಾಗ್ಯವತಿಯರಾಗಿರತಕ್ಕಂತಹ ಗೋಪಿಕಾ ಸ್ತ್ರೀಯರೇ, ನಿಮಗೆಲ್ಲರಿಗೂ ಸ್ವಾಗತ, ಅವಶ್ಯವಾಗಿ ಬನ್ನಿ. ನಾನು ನಿಮಗೇನು ಮಾಡಬೇಕು? ಪ್ರಿಯಂ ಕಿಂ ಕರವಾಣಿವಃ, ನಿಮಗೆ ಪ್ರಿಯಕರವಾಗಿರತಕ್ಕಂಥದ್ದನ್ನು ನಾನು ಏನು ಮಾಡಬೇಕಾಗಿದೆ ಹೇಳಿ ನನಗೆ. ಮತ್ತೆ ಮನೆಯಲ್ಲೆಲ್ಲ ನಿಮ್ಮ ಯಜಮಾನರು, ಅತ್ತೆ ಮಾವ, ವ್ರಜಸ್ಯ ಅಯನನಂ ಕಶ್ಚಿತ, ನಿಮ್ಮ ಮನೆಯಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಚೆನ್ನಾಗಿದ್ದಾರೆ ತಾನೆ, ಎಲ್ಲರೂ ಆರೋಗ್ಯವಂತರವಾಗಿದ್ದಾರೆ ತಾನೆ. ಇಷ್ಟೆಲ್ಲ ದೂರಕ್ಕೆ ಬಂದಿದ್ದೀರಿ, ನಿಮ್ಮ ಮನೆಯನ್ನು ಬಿಟ್ಟು, ನಿಮ್ಮ ಯಜಮಾನರನ್ನ ಎಲ್ಲರನ್ನೂ ಕೂಡ ಬಿಟ್ಟು ಇಷ್ಟು ನೀವೆಲ್ಲರೂ ಒಗ್ಗಟ್ಟಾಗಿ ನನ್ನ ಹತ್ರ ಬರೋದಕ್ಕಾಗಿ ಏನಾದರೂ ಉದ್ದೇಶ ಇದೆಯಾ? ಏನಾದರೂ ಉದ್ದೇಶ ಇತ್ತಾ? ಅದನ್ನು ಹೇಳಿ. ಬ್ರೂತ ಗಮನ ಕಾರಣಂ, ನೀವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಬಂದಿರತಕ್ಕಂತಹದ್ದಕ್ಕೆ ಕಾರಣ ಏನು? ಅದನ್ನು ಸರಿಯಾಗಿ ವಿಸ್ತಾರವಾಗಿ ಹೇಳಿ. ರಜನ್ನೇಶಾಂ ಘೋರ ರೂಪ ಘೋರತ್ವನ ನಿವೇಶಿತಾಂ ಪ್ರತಿಯಾತ ವ್ರಜಂನೇಹ ನೇಸ್ಥ ಸ್ತ್ರೀಭಿ ಸುಮಧ್ಯಮಾಹ. ಅದರಲ್ಲಿಯೂ ರಾತ್ರಿಕಾಲ ಇದು. ಇಂತಹ ರಾತ್ರಿಕಾಲದಲ್ಲಿಯೂ ಕೂಡ ವನ್ಯಚರ ಪ್ರಾಣಿಗಳು, ಸಿಂಹ, ಹುಲಿ, ಚಿರತೆ, ಕಾಡು ಕ್ರೂರ ಪ್ರಾಣಿಗಳೇನಿದೆ ನೋಡಿ, ಸ್ವಚ್ಛಂದವಾಗಿ ಯಾರ ಭಯವೂ ಇಲ್ಲದೆ ಇದ್ದಂತೆ ಕಾಡಿನಲ್ಲಿ ಓಡಾಡ್ತಾ ಇರುವಂತಹ ಈ ಸಂದರ್ಭ. ಈ ಸಂದರ್ಭದಲ್ಲಿ ನೀವು ವ್ರಜವನ್ನು ಬಿಟ್ಟು, ಗೋಕುಲವನ್ನು ಬಿಟ್ಟು ಬಂದಿದ್ದೀರಿ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಇರತಕ್ಕಂತಹ ಹಿರಿಯರು ಅವರೆಲ್ಲರೂ ಕೂಡ ಚಿಂತಾಕ್ರಾಂತರಾಗ್ತಾರೆ. ಆ ಚಿಂತಾಕ್ರಾಂತರಾಗ್ತಾರೆ. ಅದಕ್ಕಾಗಿ ಅಷ್ಟೇ ಅಲ್ಲ, ಮಾತರಂ ಪಿತರಂ ಪುತ್ರ ಭ್ರಾತರ ಪತಯಶ್ಚವಃ ವಿಚಿನ್ವತೋ, ಅಯ್ಯೋ ನನ್ನ ಮಗಳು ಎಲ್ಲಿ ಹೋದ್ಲು ಅಂತ ತಂದೆ, ಗಂಡ ಹೆಂಡತಿ ಎಲ್ಲಿ ಹೋದ್ಲು ಅಂತ ಗಂಡ, ಮಕ್ಕಳು, ತಂದೆ ತಾಯಿ ಎಲ್ಲಿ ಹೋದ್ಲು ಅಂತ ಮಕ್ಕಳು, ಹೀಗೆ ಅಕ್ಕ ತಂಗಿಯರೆಲ್ಲ ಹೋದ್ರು ಅಂತ ನಿಮ್ಮನ್ನ ವಿಮರ್ಶೆ ಮಾಡ್ತಾ, ವಿಚಾರವನ್ನು ಮಾಡ್ತಾ ಚಿಂತಾಕ್ರಾಂತರಾಗಿ ಎಲ್ಲರೂ ಕೂತ್ಕೊಂಡ್ಬಿಟ್ಟಿರ್ತಾರಪ್ಪ. ಹೀಗಾಗಿ ಭಯಪಡದೇ ಬಾಂಧವರಿಗೆ ಭಯಪಡಿಸೋದು, ಈ ತರಹದ ತೊಂದರೆ ಕೊಡೋದು ಸರ್ವಥಾ ಸರಿಯಲ್ಲ. ದೃಷ್ಟಂ ವನಂ, ಒಳ್ಳೆ ಬಂದಿದ್ದೀರಿ, ಬಂದ ಮೇಲೆ ಈ ವನವನ್ನು ನೋಡಿದ್ರಿ ಅಲ್ಲ, ಎಷ್ಟು ಚೆನ್ನಾಗಿದೆ. ಕುಸುಮಿತಂ, ರಾಕೇಶ ಕರ ರಂಜಿತಂ, ಎಲ್ಲ ಕಡೆ ಹೂವುಗಳು ಎಷ್ಟು ಚೆನ್ನಾಗಿ ಅರಳಿದೆ ಅಂತಾನೆ. ಬಹಳ ಸುಗಂಧವಾಗಿರತಕ್ಕಂತಹ ಗಾಳಿ ಬಂದಿದೆ. ಹುಣ್ಣಿಮೆ ಚಂದ್ರ ಹೇಗೆ ಪೂರ್ಣವಾಗಿ ಕಾಣಿಸ್ಬೇಕೋ ಆ ಚಂದ್ರನ ನಮ್ಮನ್ನು ನೋಡಿ ಆನಂದ ಪಟ್ಟಿದ್ರಿ ತಾನೆ. ಆಯ್ತಲ್ಲ. ಯಮುನಾ ನದಿ ಮಂದವಾಗಿರತಕ್ಕಂತಹ ಆ ಹರಿತಾ ಇದ್ದಾಳೆ, ಮೆತ್ತಗೆ ಹರಿತಾ ಇದ್ದಾಳೆ. ಆ ಹರಿತಾ ಇರತಕ್ಕಂತಹ ಅಲ್ಲಿ ವಿಶೇಷವಾಗಿ ಗಿಡಗಳು, ಬಳ್ಳಿಗಳು, ಚಿಗುರುಗಳು ಈ ಥರದ್ದೆಲ್ಲವನ್ನು ನೋಡಿದ್ರಿ ಅಲ್ಲ, ಆಯ್ತು. ಇನ್ನ ಈ ವನದ ಸೌಂದರ್ಯವನ್ನು ಕಂಡು ಆನಂದ ಪಟ್ಟಿದ್ದೀರಿ, ಸಾಕು ಸಾಕು, ಹೊರಡಿ ಹೊರಡಿ ಇನ್ನ. ಯಾಕಂದ್ರೆ ಮನೆಯಲ್ಲಿ ಎಲ್ಲರೂ ಕೂಡ ಚಿಂತೆ ಪಡ್ತಾ ಇದ್ದಾರೆ. ಯತ್ಯಾತ ಮಾಂ ಚಿರಂ ಗೋಷ್ಠಂ ಶುಶ್ರೂಷಧ್ವಂ ಪತೀನ್ ಸತಿ. ನೋಡ್ರಿ, ಬಹಳ ವಿಳಂಬ ಮಾಡ್ಲಿಕ್ಕೆ ಹೋಗ್ಬಾರ್ದು. ನೀವು ಬಂದಿರತಕ್ಕಂತಹ ಕೆಲಸ ಆಯ್ತು ಅಂದ್ರೇನು, ಬಂದು ವನದ ಸೌಂದರ್ಯವನ್ನ ಕಾಣಬೇಕಾಗಿತ್ತು, ನೋಡಿದ್ದಾಯ್ತು, ಹೊರಟು ಬಿಡ್ರಿ ಇನ್ನ, ಯಾರು ಇರ್ಲಿಕ್ಕೆ ಹೋಗ್ಬೇಡ್ರಿ ಇನ್ನ. ಅಷ್ಟೇ ಅಲ್ಲ, ಕೃಂಧಂತಿ ವತ್ಸಾಬಾಲಾಶ್ಚ, ನೀವು ಬರ್ತಾ ಇರಬೇಕಾದಾಗ ಆ ಮಗುವಿಗೆ ಊಟವನ್ನು ಮಾಡಿಸುವುದನ್ನು ಅರ್ಧಕ್ಕೆ ಬಿಟ್ಟು ಬಂದಿದ್ದೀರಾ, ಹಾಲು ಕುಡಿಸೋದನ್ನು ಅರ್ಧಕ್ಕೆ ಬಿಟ್ಟು ಬಂದಿದ್ದೀರಾ. ತಾನು ಪಾಲಯಂತ ಮನೆಗೆ ಹೋಗ್ರಿ, ಅವ್ರಿಗೆ ಹಸಿವೆ ಆಗಿದೆ, ಊಟಕ್ಕೆ ಹಾಕಿ, ಹಸಿವೆ ಆಗಿದೆ ಮಕ್ಕಳಿಗೆ ಹಾಲನ್ನು ಕುಡಿಸಿ, ಕರುಗಳನ್ನ ಕಟ್ಟಿದ್ದ ಕರುಗಳನ್ನ ಬಿಚ್ಚಿ ಕಳಿಸ್ಬಿಡಿ. ಆ ಕರುಗಳು ಕೂಡ ಹಾಲನ್ನು ಕುಡಿದು ಆನಂದ ಪಡತ್ತೆ, ತಾಯಿಯು ಸಂತೋಷ ಪಡತ್ತೆ, ಆಕಳು ತಾಯಿ ಸಂತೋಷ ಪಡತ್ತೆ. ಹೀಗಾಗಿ ಅದೆಲ್ಲ ಮನೆಯಲ್ಲಿ ಕೆಲಸ ಇದೆ, ಆ ಕೆಲಸವನ್ನು ಬಿಟ್ಟು ಇಲ್ಯಾಕೆ ಬಂದ್ರಿ, ಸಾಕು, ಈ ವನದ ಸೌಂದರ್ಯವನ್ನು ನೋಡಿದ್ದೀರಲ್ಲ, ಸಾಕು, ಹೊರಡಿ ಹೊರಡಿ. ಅಥವಾ ಮದವಿ ಸ್ನೇಹಾದ್ ಭವತ್ಯೋ ಯದ್ರಿನಾಟಕಾಹ, ಒಂದು ವೇಳೆ ನೀವು ನನ್ನಲ್ಲೇನಾದರೂ ಕೂಡ ವಿಶೇಷವಾಗಿರತಕ್ಕಂತಹ ಪರಿಪೂರ್ಣ ಭಕ್ತಿಯನ್ನು ಭಕ್ತಿಭಾವದಿಂದ ಭಕ್ತಿ ಪರವಶರಾಗಿ ಇಲ್ಲಿಗೆ ಬಂದಿದ್ದು ಆಯಿತು ಅಂದರೆ ಅದು ಸರಿ, ಪರವಾಗಿಲ್ಲ. ನೀವಷ್ಟೇ ಭಕ್ತಿಯನ್ನು ಮಾಡ್ತಾ ನನ್ನಲ್ಲಿ ಬಂದಿದ್ದೀರಿ, ನನ್ನ ಕಡೆ ನನ್ನನ್ನು ನೋಡೋದಕ್ಕೆ ಬಂದಿದ್ದೀರಿ ಅಂತಂದ್ರೆ ಆಶ್ಚರ್ಯ ಪಡಬೇಕಾದದ್ದೇನಿಲ್ರಿ ಇಲ್ಲಿ, ಆಶ್ಚರ್ಯ ಪಡಬೇಕಾದದ್ದೇನಿಲ್ಲ. ಯಾಕೆ ಹೇಳಿ ಅಂತಂದ್ರೆ ಹೇಳ್ತಾನೆ ಕೃಷ್ಣ ವಿಶೇಷವಾಗಿ ನಮಗೆ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾನೆ ಏನಂತಂದ್ರೆ, ಆಗತ ಹ್ಯುಪನಂ ತತ್ತ ಪ್ರೀಯಂತೆ ಮಮ ಜಂತವಃ. ನಾನು ಕೊಳಲು ಊದರ್ತಾ ಇರಬೇಕಾದಾಗ ನಾನು ಎಲ್ಲೋ ಒಂದು ಗಿಡದ ಕೆಳಗೆ ಕೂತ್ಕೊಂಡ್ರೆ ನನ್ನನ್ನು ಪ್ರೀತಿ ಮಾಡುವಂತಹ ಕಾಡು ಪ್ರಾಣಿಗಳು, ಊರಿನ ಪ್ರಾಣಿಗಳು ಎಲ್ಲ, ಆಕಳು ಹಸು ಎಲ್ಲವೂ ಕೂಡ, ಅಷ್ಟೇ ಅಲ್ಲ ಕಾಡಿನಲ್ಲಿರುವ ಅನೇಕ ಕ್ರೂರ ಪ್ರಾಣಿಗಳು ಕೂಡ ನನ್ನನ್ನು ಪ್ರೀತಿಸ್ತವೆ. ಜಂತವಃ ಪ್ರಾಣಿಗಳೇ ಪ್ರೀತಿಸ್ತದೆ. ಪ್ರಾಣಿಗಳೇ ನನ್ನನ್ನು ಇಷ್ಟಪಟ್ಟು ಪ್ರೀತಿಸ್ತಾ ಇರಬೇಕಾದಾಗ ನೀವು ನನ್ನನ್ನು ಪ್ರೀತಿಸ್ತೀರಿ ಅಂತಂತ ಹೇಳೋದೇನು ಆಶ್ಚರ್ಯ ಅಲ್ಲ. ಅವಶ್ಯವಾಗಿ ನೀವು ಮಾಡ್ತೀರಿ, ಸಾಕು. ನನ್ನನ್ನು ಏನೋ ಅಭಿಮಾನದಿಂದ ಪ್ರೀತಿಯಿಂದ ನನ್ನ ಹತ್ರ ಬಂದಿದ್ದೀರಿ ಅಲ್ಲ, ನೋಡಿದ್ದಾಯ್ತಲ್ಲ, ಸಾಕು, ಹೊರಟು ಬಿಡಿ. ಭರ್ತು ಶುಶ್ರೂಷಣಾಂ ಸ್ತ್ರೀಣಾಂ ಪರಮೋ ಧರ್ಮ ಹ್ಯಮಾಯಯ.
ನೋಡ್ರಿ, ಯಜಮಾನರ ಮನೆಯಲ್ಲಿರತಕ್ಕಂತಹ ಯಜಮಾನನ ಸೇವೆಯನ್ನ ಮಾಡತಕ್ಕಂಥದ್ದು ವಿಶೇಷವಾಗಿರತಕ್ಕಂಥದ್ದು ಆ ಸ್ತ್ರೀಯರ ಪರಮ ಕರ್ತವ್ಯ, ಸ್ತ್ರೀಯರ ಪರಮ ಕರ್ತವ್ಯವಾಗಿದೆ. ಅದನ್ನು ಬಿಟ್ಟು ಬರ್ಲಿಕ್ಕೆ ಹೋಗ್ಬೇಡ್ರಿ. ತದ್ ಬಂಧೂನಾಂಚ, ಯಜಮಾನರ ಬಂಧು ಬಾಂಧವರನ್ನು ಕೂಡ ವಿಶೇಷವಾಗಿ ಸೇವೆಯನ್ನು ಮಾಡತಕ್ಕಂಥದ್ದು ಕರ್ತವ್ಯ. ಕಲ್ಯಾಣಂ ಪ್ರಜನಾ ಚಾನುಪೋಷಣಂ, ಮಕ್ಕಳು ಮೊಮ್ಮಕ್ಕಳು ಈ ರೀತಿಯಾಗಿ ಎಲ್ಲರೂ ಮನೆಯಲ್ಲಿ ಇರ್ತಾರೆ, ಎಲ್ಲರಿಗೂ ಕಲ್ಯಾಣ ಆಗಬೇಕು, ಅವರಿಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತನ್ನೋದನ್ನ ಅಪೇಕ್ಷೆಯನ್ನು ಪಟ್ಟು ಅವರ ಜೊತೆಗೆ ವಿಶೇಷವಾಗಿರತಕ್ಕಂತಹ ಏನಂತಾರೆ ಅವರನ್ನೆಲ್ಲ ನೋಡಿಕೊಂಡು ಸಂತೋಷದಿಂದ ಇರಬೇಕಾಗಿರತಕ್ಕಂಥದ್ದು ನಿಮ್ಮ ಕರ್ತವ್ಯ. ಹೀಗಾಗಿ ದಯವಿಟ್ಟು ನೀವು ಮನೆಗೆ ಹೊರಟು ಬಿಡಿ. ದುಶ್ಶೀಲೋ ದುರ್ಭಗೋ ವೃದ್ಧ ಜಡೋ ರೋಗ ಅನ್ಯೋ ಧನೋಪಿವ ಪತಿ ಸ್ತ್ರೀಭಿರ್ವಿನಹಂತವ್ಯೋ ಲೋಕ ಅಶುಚಿ ಅಪಾಪಾತಕೀ. ಬಹಳ ದೊಡ್ಡದಾಗಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ಸ್ತ್ರೀಯರಿಗೆಲ್ಲರಿಗೂ ಕೂಡ ಆ ಗಂಡ ಹೆಂಡತಿಯರ ಸಂಬಂಧದ ಬಗ್ಗೆ ಯಾವ ರೀತಿಯಾಗಿ ಇರಬೇಕು, ಎಂಥವನಿದ್ದರೂ ಸೇವೆ ಮಾಡಬೇಕು, ಎಂಥವನ ಒಟ್ಟಿಗೆ ಸಹವಾಸವನ್ನು ಮಾಡಬಾರದು ಅಂತನ್ನುವುದನ್ನು ಶ್ರೀಕೃಷ್ಣ ಪರಮಾತ್ಮ ಬಹಳ ಅಚ್ಚುಕಟ್ಟಾಗಿ ಸುಂದರವಾಗಿ ನಮಗೆ ನಿರೂಪಣೆ ಮಾಡಿಕೊಡ್ತಾ ಇದ್ದಾನೆ. ಅತೀ ಸುಂದರವಾಗಿರತಕ್ಕಂತಹ ಸಣ್ಣ ಮಾತಿನಲ್ಲಿ ತಿಳಿಸಿಕೊಡ್ತಾ ಇದ್ದಾನೆ. ಆ ವಿಶೇಷವಾಗಿರತಕ್ಕಂತಹ ಮೋಕ್ಷಕ್ಕೆ ಹೋಗಬೇಕು, ದೇವರ ಪರಿಪೂರ್ಣವಾದ ಅನುಗ್ರಹ ಆಗಬೇಕು ಅಂತನ್ನುವಂತಹ ಅಭಿಲಾಷೆ ಏನಿದೆ ನೋಡಿ, ಆ ಅಭಿಲಾಷೆ ಇದ್ದಿರತಕ್ಕಂತಹ ಸ್ತ್ರೀಯರೆಲ್ಲರೂ ಕೂಡ ವಿಶೇಷವಾಗಿ ದೌರ್ಭಾಗ್ಯವಂತನಾಗಲಿ, ದುರ್ಭಗ ವೃದ್ಧ ಮುದುಕನೇ ಆಗಲಿ, ಜಡಃ ಅತ್ಯಂತ ಮೂರ್ಖನಾಗಿರತಕ್ಕಂಥವನಾಗಿ, ರೋಗ ಧನ ಧನೋಪಿವ ರೋಗಿಷ್ಠನೇ ಆಗಿರಲಿ, ಅಂಗವಿಕಲನೇ ಆಗಿರಲಿ, ಅಥವಾ ಧನ ಇಲ್ಲದೇ ಇರತಕ್ಕಂತಹ ವ್ಯಕ್ತಿಯಾಗಿರಲಿ, ಇಂತಹ ವ್ಯಕ್ತಿಯನ್ನ ಯಜಮಾನನಾಗಿರತಕ್ಕಂತಹ ಗಂಡನಾದ ವ್ಯಕ್ತಿಯನ್ನ ಎಂದೆಂದಿಗೂ ತಿರಸ್ಕಾರವನ್ನು ಸರ್ವಥಾ ಮಾಡಬಾರದು. ಅವನ ಜೊತೆಗೆ ಪ್ರೀತಿಯಿಂದ ವರ್ತನೆ ಮಾಡ್ತಾ ಅವನ ಜೊತೆಗೆ ವಿಶಿಷ್ಟವಾಗಿ ಅವನನ್ನ ವಿಶೇಷವಾಗಿ ಪೂಜೆಯನ್ನ ಪ್ರೀತಿಯಿಂದ ಕಾಣಬೇಕು ಅಂತ ಕೃಷ್ಣ ಪರಮಾತ್ಮ ಮಾತನ್ನು ಹೇಳ್ತಾನೆ. ಅಷ್ಟು ಹೇಳ್ತಾನೆ, ಪಾತಕಿಯಾಗಿರತಕ್ಕಂತಹ ಯಜಮಾನನ ಜೊತೆಗೆ ಸಹವಾಸ ಮಾಡೋದು ಸರಿಯಲ್ಲ. ಆ ವಿಶೇಷವಾಗಿ ಇದರ ವಿಷಯಕವಾಗಿ ಮತ್ತೊಂದು ಮಾತನ್ನು ನಮಗೆ ತಿಳಿದುಕೊಳ್ಳಬೇಕಾದ್ರೆ, ಲೋಕೇ ಶುಚಿ ಅಪಾತಕಿ, ಪ್ರತಿವ್ರತ ಸ್ತ್ರೀಯರು ತನ್ನ ಯಜಮಾನ ಬ್ರಹ್ಮಹತ್ಯಾದಿ ಮಹಾಪಾತಗಳನ್ನು ಮಾಡಿದರೂ ಮಾತ್ರ ಮೇಲೆ ಹೇಳಿದಂತೆ, ಅಂದರೆ ದೊಡ್ಡ ದೊಡ್ಡ ದೊಡ್ಡದಾಗಿರತಕ್ಕಂತಹ ಪಾಪಗಳು ಶಾಸ್ತ್ರದಲ್ಲಿದೆ, ಅದನ್ನು ಕೇಳಿ ವಿಮರ್ಶೆ ಮಾಡಿ ನಾವು ಶಾಸ್ತ್ರಸಮ್ಮತವಾಗಿರತಕ್ಕಂತಹದ್ದನ್ನು ತಿಳಿದುಕೊಂಡು ಅಂಥವ ಯಜಮಾನನನ್ನು ನಾವು ದೂರಕ್ಕಿಡಬೇಕೇ ಹೊರತು, ಏನೋ ನನಗೆ ಸಂಬಳ ಸರಿಯಾಗಿ ತರ್ತಾ ಇಲ್ಲ, ಸರಿಯಾಗಿ ಸೀರೆ ಕೊಡಿಸಿಲ್ಲ, ಅಥವಾ ಇನ್ನೊಂದೇನೋ ಕ್ಷುಲ್ಲಕವಾಗಿರತಕ್ಕಂತಹ ಕಾರಣದಿಂದಾಗಿ ನಾನು ಮನೆ ಬಿಟ್ಟು ನಾನು ಹೋಗ್ತೇನೆ, ಅವನ ಪಾಡಿಗೆ ಅವನು, ನನ್ನ ಪಾಡಿಗೆ ನನ್ನ ಜೀವನ ಇರಲಿ ಅಂತನ್ನೋದಲ್ಲ. ಮಹಾಪಾತಕಿಯಾಗಿದ್ದಾಗ ಮಾತ್ರ ಅಂಥವನನ್ನು ನಾನು ಬಿಟ್ಟು ವಿಶೇಷವಾಗಿ ದೂರಕ್ಕೆ ಸರಿದು ಸಾಧನೆಯನ್ನು ಮಾಡಿಕೊಳ್ಳಬಹುದು ಅಂತ ಶಾಸ್ತ್ರ ಒಪ್ಪಿಗೆ ಕೊಟ್ಟದೆ. ಯದಿ ಸ್ಯಾತ್ ನಮೈ ಪಾತಕಿ ಅಂತ ಮತ್ತೊಂದು ಪುರಾಣದ ಮಾತು ಕೂಡ ನಮಗೆ ಸಿಗುತ್ತೆ. ಹೀಗೆ ಬ್ರಹ್ಮಹತ್ಯಾದಿ ಪಂಚಮಹಾಪಾತಕಗಳು ಅಂತನ್ನೋದು ಕರುತ್ತೆ. ಅದರಲ್ಲಿ ವಿಶೇಷವಾಗಿರತಕ್ಕಂತಹದ್ದು ಪರಸ್ತ್ರೀ ಸಹವಾಸ, ಸ್ವರ್ಣಸ್ಥೇಯ, ವೃಷಲೀಗಮನ ಇತ್ಯಾದಿಯಾಗಿ ಹೇಳ್ತಾರೆ. ಅದರಲ್ಲಿ ಆ ಪಂಚಮಹಾಪಾತಕಗಳನ್ನು ಮಾಡದೇ ಇರತಕ್ಕಂತಹ ವ್ಯಕ್ತಿಯು ಎಂಥವನಾಗಿದ್ದರೂ ಅವನನ್ನು ಪ್ರೀತಿ ಗೌರವದಿಂದ ಆರಾಧನೆಯನ್ನು ಮಾಡಬೇಕು ಅಂತನ್ನುವುದನ್ನು ತಿಳಿಸಿ, ಅಸಂರ್ಗಮಶಂತಂಚ ನೋಡ್ರಪ್ಪ, ಹಿಂಗ ಯಜಮಾನರನ್ನ ಪಾತಕಿಯಾಗದೇ ಇರತಕ್ಕಂತಹ ಶುದ್ಧನಾಗಿರುವವನು ಹೇಗೆ ಇದ್ದರೂ ಕೂಡ, ಅಂದ್ರ ಮೂಕ ಕುಂಟ ಬದಿರ ಅಥವಾ ದಡ್ಡನಾಗಿದ್ದಾನೆ, ಜಾಣನಾಗಿದ್ದಾನೆ ಅಥವಾ ಶ್ರೀಮಂತನಾಗಿದ್ದಾನೆ ಅಥವಾ ಬಡವನಿದ್ದಾನೆ, ಏನು ನೋಡೋದಲ್ಲ, ಅವನು ಪಾತಕಿ ಇಲ್ಲಲ್ಲ, ಅವನಲ್ಲಿ ದೋಷಗಳಿಲ್ಲಲ್ಲ, ಅಂಥವನನ್ನು ವಿಶಿಷ್ಟವಾಗಿ ಸೇವೆ ಮಾಡಬೇಕು ಅಂತ ಅನ್ನೋದನ್ನು ಶಾಸ್ತ್ರ ಇದೆ. ಆದರೆ ನಿಮ್ಮ ನಿಮ್ಮ ಯಜಮಾನರು ಅತ್ಯಂತ ಪರಮ ವಿಶೇಷವಾಗಿರತಕ್ಕಂಥದ್ದೇನಂತಾರೆ, ಅವರೆಲ್ಲರೂ ಕೂಡ ಶುದ್ಧರಿದ್ದಾರೆ, ಅವರನ್ನು ಸೇವೆ ಮಾಡೋದು ನಿಮ್ಮ ಪರಮ ಕರ್ತವ್ಯ. ಅದನ್ನು ಬಿಟ್ಟು ಯಾಕೆ ಬಂದಿದ್ದೀರಿ, ಹೊರಡಿ. ಅಸ್ತ್ವಗರ್ತ್ಯಮಾನಶ್ಯಂ ಚ ಫಲ್ಗುಕೃಚ್ಛ ಭಯಾನಕಂ. ನೋಡಿ, ಜುಗುಪ್ಸಿತಂಚ ಸರ್ವತ್ರ ಔತಪತ್ಯಂ ಕುಲಸ್ತ್ರಿಯ. ಯಾರು ಪರಿಪೂರ್ಣರಾಗಿರತಕ್ಕಂತಹ ಶುದ್ಧರಾದ ಪತಿವ್ರತ ಶಿರೋಮಣಿಯಾದ ಹೆಣ್ಣು ಮಗಳಿರ್ತಾಳೆ ನೋಡ್ರಿ, ಹಂಗೆ ಏಕಾಂತದಲ್ಲಿ ಒಬ್ಬ ಪರಪುರುಷನ ಜೊತೆಗೆ ಮಾತನಾಡುವಾಗ ಅವಳು ನಿಂದಿತಳಾಗ್ತಾಳೆ, ನಿಂದಿತಳಾಗ್ತಾಳೆ. ಕೃಷ್ಣ ಹೇಳ್ತಾ ಇದ್ದಾನೆ, ಕೃಷ್ಣ ಹೇಳ್ತಾ ಇದ್ದಾನೆ. ಆದ್ದರಿಂದಾಗಿ ನೀವೆಲ್ಲರೂ ಕೂಡ ಇಲ್ಲಿ ನಿಲ್ಲೋದು ಬೇಡ, ಸಮಾಜದೊಳಗೆ ಏಕಾಂತದೊಳಗೆ ಕೃಷ್ಣನ ಹತ್ತಿರ ಒಟ್ಟಿಗೆ ಸೇರಿಕೊಂಡು ಬಂದರು ಅಂತ ಅಪವಾದಕ್ಕೀಡಾಗಬೇಕಾಗತ್ತೆ. ಆ ಅಪವಾದವನ್ನು ತೆಗೆದುಕೊಳ್ಳೋದು ಬೇಡ. ಶುದ್ಧರಾಗಿದ್ದೀರಾ, ಹೀಗೆ ಶುದ್ಧರಾಗಿ ಉಳಿರಿ, ಹೊರಟು ಬಿಡಿ, ನಿಮ್ಮ ನಿಮ್ಮ ಮನೆಗೆ ನೀವು ಹೊರಟು ಬಿಡಿ. ಯಾವ ಮಂದಿಯ ಮಾತಿಗೆ ಸಿಲುಕುವುದು ಬೇಡ, ಮಂದಿಯ ಮಾತಿಗೆ ಸಿಲುಕುವುದು ಬೇಡ. ಎಂದಿಗೆ ಆಗಲಿ ಸಮಾಜದ ಬಾಯಿಯನ್ನು ಮುಚ್ಚಿಸೋದು ತುಂಬ ಕಠಿಣ, ತುಂಬ ಅಂದರೆ ತುಂಬಾನೇ ಕಠಿಣ. ಸಮಾಜದ ಬಾಯಿ ಮುಚ್ಚುವಕ್ಕಿಂತಲೂ ಕೂಡ ನಾವು ಮೌನವಾಗಿರುವುದು ಅತ್ಯಂತ ಸೂಕ್ತ ಯುಕ್ತವಾಗಿರತಕ್ಕಂತಹದ್ದು. ಅದನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾನೆ, ಜನ ಸಮಾಜ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಅದಕ್ಕಾಗಿ ನೀವು ಬರುವುದು ಬೇಡ. ಮತ್ತೆ ಹೇಳ್ತಾನೆ, ಶ್ರವಣ ದರ್ಶನ ಧ್ಯಾನಾತ್ ಮೈಭಾವ ಅನುಕೀರ್ತನಾತ್. ಶ್ರವಣಾತ್ ದೇವರ ಕೃಷ್ಣನ ಕಥೆ ಕೇಳೋದ್ರಿಂದ, ದರ್ಶನಾತ್ ದೇವ್ ಕೃಷ್ಣನ್ ನೋಡೋದ್ರಿಂದ, ಧ್ಯಾನಾತ್ ವಿಶೇಷವಾಗಿ ಧ್ಯಾನವನ್ನು ಮಾಡುವುದರಿಂದ, ಮೈ ಭಾವೋ ಅನುಕೀರ್ತನಾತ್ ನನ್ನಲ್ಲಿ ವಿಶಿಷ್ಟವಾದ ಮನಸ್ಸನ್ನ ಇಟ್ಟು ಧ್ಯಾನವನ್ನು ಮಾಡುವುದರಿಂದಾಗಿ ಏನೊಂದು ಪರಿಪಕ್ವವಾದ ಭಕ್ತಿ ಬರುತ್ತೆ, ಸಂತೋಷ ಉಕ್ಕಿ ಬರುತ್ತೆ, ಜೊತೆಗೆ ವಿಶೇಷವಾಗಿರತಕ್ಕಂತಹ ಆ ನಿಮ್ಮಲ್ಲಿ ಆ ಭಕ್ತಿ ಬರುತ್ತೆ ನೋಡಿ, ಆ ಭಕ್ತಿ ತಥಾ ಸಂಕರ್ಷಣ ಪ್ರತಿಯಾತೆ, ನನ್ನೊಡಗೆ ನನ್ನ ಜೊತೆಗೆ ಇರೋದ್ರಿಂದ ಬರೋದಿಲ್ಲ. ಅದರಿಂದ ಇರ್ಲಿಕ್ಕೆ ಹೋಗ್ಬೇಡ್ರಿ. ನಿಮಗೆ ಭಕ್ತಿಯಿಂದ ಬಂದಿದ್ದೀರಿ ತಾನೆ, ಹಾಗಾಗಿ ಆ ಭಕ್ತಿ ಬೆಳಿಬೇಕಂದ್ರೆ ದೇವರ ದರ್ಶನ ಇತ್ಯಾದಿಗಳನ್ನು ಮಾಡ್ಕೊ. ನಾನು ನೋಡಿದಿರಲ್ಲ, ಸಾಕು ಹೋಗ್ರಿ, ನನ್ನನ್ನು ಮನೆಯಲ್ಲಿ ಧ್ಯಾನ ಮಾಡ್ತಾ ಕೂತ್ಕೊಳ್ರಿ, ಹೊರಟು ಹೋಗ್ಬಿಡಿ ಅಂತ ಹೇಳ್ತಾನೆ. ಇದು ಶ್ರೀ ಶುಕೋವಾಚ. ಇಷ್ಟೆಲ್ಲ ಶ್ರೀಕೃಷ್ಣ ಪರಮಾತ್ಮನು ಆ ಗೋಪಿಕಾ ಸ್ತ್ರೀಯರು ದೇವರ ಕೊಳಲು ವಾದನವನ್ನು ಕೇಳಿ ಬಂದಿರತಕ್ಕಂಥವರೆಲ್ಲರನ್ನ ಕೃಷ್ಣ ನಿರಾಕರಣೆ ಮಾಡ್ತಾ ಇದ್ದಾನೆ. ಹೊರಟು ಹೋಗಿ, ಯಾರು ಇಲ್ಲಿರಬೇಡಿ, ನಿಮ್ಮ ಮನೆಗೆ ನೀವು ಹೋಗಬೇಕಾಗಿರತಕ್ಕಂಥದ್ದು ಕರ್ತವ್ಯ ಅಂತ ಹೇಳಿ ಆದ್ಮೇಲೆ ಇತಿ ವಿಪ್ರಮಾಕರಣೆ ಗೋಪ್ಯ ಗೋವಿಂದ ಭಾಷತಃ. ಇಷ್ಟೆಲ್ಲ ಕೃಷ್ಣ ಮಾತನಾಡುವ ಮಾತುಗಳನ್ನ ಕೇಳಿದ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ವಿಷಣ್ಣ ಭಗ್ನ ಸಂಕಲ್ಪಾಹ, ಎಲ್ಲರೂ ವಿಷಣ್ಣರಾಗಿ ಬಿಟ್ಟಿದ್ದಾರೆ, ಎಲ್ಲರೂ ದುಃಖಗ್ರಸ್ತರಾಗಿದ್ದಾರೆ. ಏನೋ ನಾವೇನೋ ಅನ್ಕೊಂಡು ಬಂದಿದ್ದೀವಿ, ಇಲ್ಲೇನೋ ಆಯ್ತಲ್ರಿಪ್ಪ ಅಂತ ಮನಸ್ಸಿಗೆ ಖೇದವನ್ನು ಮಾಡ್ಕೋತಾ ಇದ್ದಾರೆ. ಚಿಂತಾಂ ಪದುರತಂ, ವಿಶೇಷವಾಗಿ ಮನಸ್ಸಿನಲ್ಲಿ ಏನಪ್ಪ ನನ್ನ ಮನಸ್ಸಿನ ಅಭಿಲಾಷೆ ಪೂರ್ಣ ಆಗ್ಲಿಲ್ಲಲ್ಲ ಅಂತ ಚಿಂತೆಯನ್ನು ಮಾಡ್ತಾ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ಇನ್ನು ಗೋಪಿಕಾ ಸ್ತ್ರೀಯರು ಬಿಂಬದಾರಾಣಿ ಚರಣೇನ ಮಹೀಂ ಲಿಖ್ಯಂತ, ಕಟ್ಟಿಗೆ ಹೇಗೆ ಒಂದು ಕಡೆಗೆ ನಿಂತಿರಬೇಕೋ ಕಟ್ಟಿಗೆಯಂತೆ ಗೋಪಿಕಾ ಸ್ತ್ರೀಯರು ಕೃಷ್ಣನ ಮುಂದೆ ಕಣ್ಣಲ್ಲಿ ನೀರನ್ನು ತರ್ತಾ, ಧಾರಾಕಾರವಾಗಿ ನೀರನ್ನು ತರ್ತಾ ಗೊಂಬೆಯಂತೆ ನಿಂತಿದ್ದಾರೆ, ಕಟ್ಟಿಗೆಯಂತೆ ನಿಂತಿದ್ದಾರೆ. ಆದರೆ ಕಾಲು ಮಾತ್ರ ಕೆಲಸ ಮಾಡ್ತದೆ. ಕಾಲಿನ ಬೆರಳು ಇದೆ ನೋಡ್ರಿ, ಅದನ್ನ ಚರಣೇನ ಮಹೀಂ ಲಿಖಂತ, ಕಾಲಿನಿಂದ ಹೆಬ್ಬಟ್ಟಿನಿಂದ ಹಾಗೆ ಭೂಮಿಯನ್ನು ಕೆದರ್ತಾ ಕೆದರ್ತಾ ಇದ್ದಾರೆ, ಹೆಬ್ಬಟ್ಟಿನಿಂದ ಕೆದರ್ತಾ ಇದ್ದಾರೆ. ಯಾರು ಏನು ಮಾತನಾಡ್ತಾ ಇಲ್ಲ. ಎಲ್ಲ ಗೋಪಿಕಾ ಸ್ತ್ರೀಯರು ಕೃಷ್ಣ ಹೋಗು ಅಂತ ಹೇಳಿದ ಮಾತನ್ನ ಕೇಳಿದವರೆಲ್ಲರೂ ಕೂಡ ದುಃಖಗ್ರಸ್ತರಾಗಿ ಕಣ್ಣಲ್ಲಿ ನೀರನ್ನ ತಂದು ಅಳತಾ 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 ಅಳತಾ, ಕೃಷ್ಣ ಏನೋ ಆಸೆಯನ್ನು ಇಟ್ಕೊಂಡ್ ಬಂದ್ವಿ, ಏನೋ ಇಮೇಜ್ ಇಟ್ಕೊಂಡು ಬಂದಿರ್ತೀವಿ, ಅದೇನೋ ಆದ್ರೆ ನಮ್ಗೆ ಎಷ್ಟು ತೊಂದರೆ ಆಗತ್ತೆ ನೋಡಿ. ಹಾಗೆ ಗೋಪಿಕಾ ಸ್ತ್ರೀలు ಅದಕ್ಕಿಂತಲೂ ಅದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ದುಃಖವನ್ನು ಪಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ತುಂಬಾ ತೊಂದರೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಪ್ರೇಷ್ಠ ಪ್ರಿಯತರಮೇವ ಪ್ರತಿಭಾಷಣಂ ಪ್ರತಿಭಾಷಣಮಾನಂ, ಕೃಷ್ಣ ನಿನ್ನನ್ನು ಬಿಟ್ಟು ನಮಗಿರ್ಲಿಕ್ಕೆ ಸರ್ವಥಾ ಇರೋದು ಸಾಧ್ಯವಿಲ್ಲ. ಪ್ರೇಷ್ಠ ಎಲ್ಲಕ್ಕಿಂತಲೂ ಕೂಡ ಅತಿ ಅತ್ಯುತ್ತಮ ಪ್ರೀತ್ಯಾಸ್ಪದನಾಗಿರತಕ್ಕಂಥವನು ನೀನು ಕೃಷ್ಣ. ನಿನ್ನನ್ನು ಬಿಟ್ಟು ಸರ್ವಥಾ ಸರ್ವಥಾ ಬದುಕಲಿಕ್ಕೆ ಆಗೋದಿಲ್ಲ ನಮಗೆ. ಪ್ರತಿಭಾಷಣಂ ಕೃಷ್ಣಂ ತದರ್ಥ ವಿನಿರ್ಮಿತಂ ಸರ್ವಕಾಮಃ, ಎಲ್ಲ ವಿಧವಾಗಿರತಕ್ಕಂತಹ ಆಶೆಗಳನ್ನ ಆಕಾಂಕ್ಷೆಗಳನ್ನ ಎಲ್ಲವನ್ನೂ ಕೂಡ ತ್ಯಜಿಸಿದ್ದೇವೆ ನಾವು. ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ಕೃಷ್ಣನು ಹೋಗು ಅಂತನ್ನುವಂತಹ ಮಾತನ್ನ ಕೇಳಿ ನೇತ್ರಂ ವಿಸೃಜ್ಯ, ತುಂಬಾ ದುಃಖ ಪಡೋದಷ್ಟೇ ಅಲ್ಲ, ಕಣ್ಣಲ್ಲಿ ನೀರು ಪಡ್ತಾ ಇದ್ದಾರೆ. ಅತ್ತು ಕಣ್ಣನ್ನು ಒರೆಸಿಕೊಂಡು ತಿಕ್ಕೊಂಡು ತಿಕ್ಕೊಂಡು ಕಣ್ಣು ಏನಾಗಿ ಬಿಟ್ಟಿದೆ ಅಂತಂದ್ರೆ ಅತ್ಯಂತ ಕೆಂಪಾಗಿ ಹೋಗಿದೆ. ಕಣ್ಣೆಲ್ಲವೂ ಕೂಡ ಗೋಪಿಕಾಸ್ತ್ರೀಯರು ಕೆಂಪಾಗಿದೆ. ಆ ಸಂದರ್ಭದಲ್ಲಿ ಕೃಷ್ಣನ ಜೊತೆಗೆ ಹೀಗೆ ಬಿಟ್ಟರೆ ಉಪಯೋಗ ಇಲ್ಲ, ಏನಾದರೂ ಮಾತನಾಡ್ಬೇಕ್ರಿ ಅಂತನ್ನೋ ಸುರಂಭಂಗಂಗಲಂ ಗೀರಃ ಅಬ್ರವೀತನುರಕ್ತ. 14 ಜನ ಗೋಪಿಕಾಸ್ತ್ರೀ ಯಾರೋ ಧೈರ್ಯವಂತರಿದ್ರು. ಇಲ್ರಿ ಏನಾಗತ್ತೆ ಆಗತ್ತೆ, ತಲೆ ಕೆಡಿಸ್ಕೋಬಾರ್ದು ಅಂತನ್ನೋ ಜನ ಕೆಲವು ಜನ. ಆದ್ರೆ ಏನ್ ಮಾಡ್ಬೇಕ್ರಿ, ಅವರು ದೊಡ್ಡವರು, ನಾವೇನ್ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತನ್ನೋ ಮತ್ತೊಂದು ಕ್ಯಾಟಗರಿ ಜನ. ಯಾರಿದ್ರೇನ್ರಿ, ಅವ್ರು ತಪ್ಪು ಅವ್ರು ಸರಿಯೋ ತಪ್ಪೋ ಮಾತನಾಡ್ಬೇಕಾದದ್ದು ಕರ್ತವ್ಯ, ಮಾತನಾಡ್ಬೇಕು ಅಂತನ್ನೋ ಕ್ಯಾಟಗರಿ ಜನ ಮತ್ತೊಬ್ಬ ಜನ. ಹಂಗ ಗೋಪಿಕಾ ಸ್ತ್ರೀಯರಲ್ಲಿಯೂ ಕೂಡ ಧೈರ್ಯದಿಂದ ಮುನ್ನುಗ್ಗಿ ಮಾತನಾಡುವ ಒಂದಿಷ್ಟು ಜನ ಕೆಲವು ಜನರಿದ್ರು. ಅವರ ಜನರೆಲ್ಲರೂ ಗೋಪಿಕಾ ಸ್ತ್ರೀಯರು ಮುನ್ನುಗ್ಗಿ ಕೃಷ್ಣನೊಟ್ಟಿಗೆ ಮಾತನಾಡ್ತಾರೆ. ಅದು ಕೂಡ ಧೈರ್ಯದಿಂದಲ್ಲ. ಗದ್ಗತಗಿರೋ ಅಬ್ರವೀತ್, ಧ್ವನಿ ನಡುಗ್ತಾ ಇದೆ, ಒಳಗಡೆ ಭಯ ಇದೆ, ಭಯದ ಜೊತೆಗೆ ಆ ಹೊರಗೆ ಅತ್ಯಂತ ಧೈರ್ಯವನ್ನು ತೋರಿಸಿದಂತೆ ತೋರಿ ಆ ಕೃಷ್ಣನೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಏನು? ಗೋಪ್ಯ ಉವಚ ಮೈವಂ ವಿದರ್ಭೋ ಅರತಿ ಭಗವಾನ್ ಗತಿತುಂ ನೃಷಃ. ಎಲ್ಲ ಗೋಪಿಕಾಸ್ತ್ರೀಯರು ಕುಟ್ಟಿ ಹೇಳ್ತಾ ಇದ್ದಾರೆ, ಕೃಷ್ಣ ಏನಪ್ಪಾ ನೀನು ಇಷ್ಟು ದುಷ್ಟನಿದ್ದಿ ಅಂತ ನಾನು ಭಾವಿಸಿರ್ಲಿಲ್ಲ, ಸರ್ವತಾ ಭಾವಿಸಿರ್ಲಿಲ್ಲ. ಸರ್ವ ವಿಷಯಾನಸ್ತವ ಪಾದಮೂಲಂ ಸಂತ್ಯಜ್ಯ, ಜಗತ್ತಿನಲ್ಲಿ ಇರತಕ್ಕಂತಹ ಎಲ್ಲ ವಿಷಯಗಳನ್ನ ಸಂಕೋಚ ಮಾಡಿ ಸಂಕೋಚ ಮಾಡಿ ಎಲ್ಲವನ್ನೂ ಬಿಟ್ಟು ನಿನ್ನ ಪಾದಾರವಿಂದಕ್ಕೆ ಹತ್ರಕ್ಕೆ ಬಂದಿದ್ದೇವೆ ಕೃಷ್ಣ. ನೀನ್ ನಮ್ಮ ಹತ್ರ ಬರಬೇಡಿ, ಹೊರಟೋಗಿ ಅಂತ ನೀನ್ ದೂರಕ್ಕೆ ಕಳಿಸ್ತೀಯಲ್ಲೋ ಮಹಾರಾಯ, ಎಷ್ಟು ದುಷ್ಟತನದ ಮಾತನಾಡ್ತೀಯೋ. ದೇವೋ ಯಥಾ ಆದಿಪುರುಷೋ ಭವತೋ ಮುಮುಕ್ಷುಣ, ಮೋಕ್ಷವನ್ನು ಪಡೆಯುವಂತಹ ಸಾಧು ಸಜ್ಜನರೆಲ್ಲರೂ ಕೂಡ ಯಾವ ರೀತಿಯಾಗಿ ನಿನ್ನನ್ನು ಆರಾಧನೆ ಮಾಡ್ತಾರೋ ಭಜನೆ ಮಾಡ್ತಾರೋ ಹಾಗೆ ನಿನ್ನನ್ನು ಸ್ತೋತ್ರ ಮಾಡ್ತಾ ಇದ್ದೀವೋ. ಯಾಕೆ ಬಿಟ್ಟು ಹೋಗ್ತಾ ಇದ್ದಿ ಮನೆ, ಬಿಟ್ಟು ಹೋಗು ಬಿಟ್ಟು ಹೋಗು ಅಂತ ಯಾಕಂತ ಇದ್ದಿ? ನಾವು ಪರಮ ಭಕ್ತರು ಅಂತ ಅನ್ನೋದನ್ನು ಭಾವಿಸು, ಸರ್ವಥಾ ತಪ್ಪು ಭಾವಿಸ್ಲಿಕ್ಕೆ ಹೋಗ್ಬೇಡ. ಯತ್ಯತ್ ಪತಿ ಸೂರ ಅನುವೃತ್ತಾವೃತ್ತರಂಗಿತಂ ಸ್ತ್ರೀಣಾಂ ಸ್ವಧರ್ಮ ಇತಿ ಧರ್ಮವೀತ್ತಾತ ಯೋಕ್ತದ. ಆಗಲೇ ನೀ ಏನು ಹೇಳಿದಲ್ಲ, ಮನೆಯಲ್ಲಿ ಗಂಡಂದ್ರು ಅತ್ತೆ ಮಾವ ಸೇವೆ ಮಾಡಬೇಕು, ಕಷ್ಟ ಇರ್ತಾರೆ, ಇದು ಪರಮಧರ್ಮ ಸ್ತ್ರೀಯರಿಗೆ ಸತ್ಯ, ಒಪ್ಕೋತೇನೆ, ಅದು ನಮಗೂ ಗೊತ್ತಿದೆ. ನೀನೇನು ಹೇಳೋದು ಬೇಕಾಗಿಲ್ಲ ನಮಗೆ, ನೀನೇನು ಹೇಳೋದು ಬೇಕಾಗಿಲ್ಲ ಅಂತ ಏನಲ್ಲಿಲ್ಲ ಗೋಪಿಕಾ ಸ್ತ್ರೀಯರು, ಅದೆಲ್ಲ ನಮಗೆ ಗೊತ್ತಿರುವಂತಹ ವಿಷಯ, ಇಲ್ಲಂತನ್ನೋದಿಲ್ಲ. ಆದರೂ ಕೂಡ ಸ್ತ್ರೀಯರಿಗೆ ಪರಮ ಸ್ವಧರ್ಮವಂತೂ ಏನ್ ಧರ್ಮ ಅಂತನ್ನೋದೇನಿದೆ ನೋಡು, ಅದೆಲ್ಲ ನಮಗೆ ಗೊತ್ತಿದೆ, ಇಲ್ಲಂತನ್ನೋದಿಲ್ಲ. ಆದರೆ ವಸ್ತುತಃ ವಿಚಾರವನ್ನು ಮಾಡ್ಲಿಕ್ಕೆ ಹೊರಟ್ರೆ ನಿನ್ನನ್ನು ಸೇವೆ ಮಾಡೋದೇ ಒಳ್ಳೆಯದು. ಯಾಕೆ? ಗೋಪಿಕಾಸ್ತ್ರೀಯರು ಕೊಡುವ ಕಾರಣ. ಅಸ್ತ್ವೈವ ತದಪಿ ದೇವಂ ದೇವ ವರೇ ತ್ವದೀಯೇಷೆ ಪ್ರೇಷ್ಠೋ ಭವಾನ್ ಸ್ತುತ ವ್ರತಾಂ ಕಿಲ ಬಂಧುರಾತ್ಮ. ಕೃಷ್ಣ ಪರಮಾತ್ಮ ಹೆಂಡತಿ, ಗಂಡ, ಅತ್ತೆ, ಮಾವ, ಆಕಳು, ಬಂಧು ಬಾಂಧವರು, ಇಷ್ಟಮಿತ್ರರು, ಪಕ್ಕದ ಮನೆಯವರು, ಮೇಲಿನ ಮನೆಯವರು, ತೆಳಗಿನವರು, ಆ ಎದುರಿಗೆ ಅಪರಿಚಿತರಿರ್ತಕ್ಕಂಥವರು, ಯಾರಿನ್ನ ಅತ್ತೆ ಮಾವ ಎಲ್ರಿಗೂ ಎಲ್ಲರಲ್ಲಿಯೂ ಕೂಡ ನೀನೇ ಇದ್ದೀಯ. ಅವರನ್ನ ಸೇವೆ ಮಾಡುವಾಗಲೂ ಕೂಡ ಅವರ ಅಂತರ್ಯಾಮಿಯಾದ ಕೃಷ್ಣನ ಸೇವೆ ಮಾಡ್ತಾ ಇದ್ದೇನೆ ಅಂತನ್ನೋದು ಅನುಸಂಧಾನ ಇಟ್ಕೋಬೇಕು. ಇದೇ ಶಾಸ್ತ್ರ ಹೇಳುತ್ತೆ. ಹಾಗಾದ್ರೆ ನಿನ್ನನ್ನೇ ನಾವು ಸೇವೆ ಮಾಡ್ತೀವಲ್ಲ, ಅದೇ ಯಾಕೆ ತಪ್ಪಾಗತ್ತ ಕೃಷ್ಣ? ಸರ್ವತಃ ಹಂಗನ್ಲಿಕ್ಕೆ ಹೋಗ್ಬೇಡ. ಚಿತ್ತಂ ಸಖೇ ನ ಭವತ ಅಪರುತ ಗೃಹೇಶು. ಇನ್ನೊಂದೇನಾಗಿದೆ ಅಂದ್ರೆ ಗೋಪಿಕಾಸ್ತ್ರೀಯರು ಹೇಳ್ತಾ ಇದ್ದಾರೆ, ನಿನ್ನ ಹೇಳಿದ ಮಾತನ್ನು ಕೇಳಬೇಕು, ಸತ್ಯ ಇಲ್ಲಂತನ್ನೋದಲ್ಲ. ಸಂಸಾರದಲ್ಲಿ ತೊಡಗಿರತಕ್ಕಂತಹ ಈ ಮನಸ್ಸು ನಿನ್ನ ಕೊಳಲು ವಾದನವನ್ನು ಕೇಳಿ ಆಕರ್ಷಿತವಾಗಿದೆ ಕೃಷ್ಣ, ಆಕರ್ಷಿತ, ಸೆಳೆತಗೊಂಡು ಹೋಗ್ಬಿಟ್ಟಿದೆ, ಅದು ಸೆಳೆತ ಹೋಗ್ಕೊಂಡು ಹೋಗಿದೆ. ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ ನಮಗೆ, ಸರ್ವಥಾ ಸಾಧ್ಯವಿಲ್ಲ ಕೃಷ್ಣ. ದಯವಿಟ್ಟು ದಯವಿಟ್ಟು ನಮ್ಮನ್ನ ಹೋಗು ಅಂತ ಅನ್ಲಿಕ್ಕೆ ಹೋಗ್ಬೇಡ, ಹೋಗು ಅಂತ ಅನ್ಲಿಕ್ಕೆ ಹೋಗ್ಬೇಡ. ಪಾದೌ ಪದಂನ ಚಲತಸ್ತವ ಪಾದ ಮೂಲಾತ್ ಯಮ ಕಥಂ ರಜಮಥೋ ಕರವಾಮ ಕಿಂಬ. ನೀನು ಒಂದು ಹೆಜ್ಜೆ ಹಿಂದಕ್ಕೆ ಹೋಗು ಅಂತ ಏನಂದಿ ನೋಡು, ಅದನ್ನೂ ಸಹನೆ ಮಾಡ್ಲಿಕ್ಕಾಗ್ತಾ ಇಲ್ಲ ನಮಗೆ. ನಿನ್ನ ಪಾದ ಮೂಲೆಯೊಳಗೆ ಬಿದ್ದುಕೊಂಡು ಹೊರಳಾಡ್ತಾ ಇರುತ್ತೆ ಕೃಷ್ಣ, ಆದ್ದರಿಂದ ದಯವಿಟ್ಟು ಹೋಗು ಅಂತ ಅನ್ಲಿಕ್ಕೆ ಹೋಗ್ಬೇಡ. ನಿಜವಾಗಿ ಹೇಳೋದಾದ್ರೆ ಪುರಂದರದಾಸರು ಕೃಷ್ಣಲೀಲೆ ಅಂತನ್ನುವಂತಹ ಪ್ರಾಯ Dashama Skanda ಭಾಗವತದ ಎಲ್ಲ ಕಥಾಭಾಗಗಳನ್ನು ಕೂಡ ಪುರಂದರದಾಸರು ಕೃಷ್ಣಲೀಲೆ ಅಂತನ್ನುವಂತೆ ಮಾಡಿದ್ದಾರೆ. ಆ ಪುರಂದರದಾಸರ ಮಾತುಗಳನ್ನು ಅವಲೋಕನ ಮಾಡಬೇಕ್ರಿ, ಬಹಳ ಸುಂದರವಾಗಿದೆ. ಯಾಕೆ ಅಂದ್ರೆ ನಮಗೆ ಸಮಯ ಇಲ್ಲ ಅಂತನ್ನೋದಕ್ಕಾಗಿ ನಾನು ಆ ಕೃಷ್ಣಲೀಲೆಯನ್ನು ಸ್ಪರ್ಶ ಮಾಡ್ತಾ ಇಲ್ಲ. ಕೃಷ್ಣ ಇಷ್ಟೇ, ಮತ್ತೇನಿಲ್ಲ. ಚಾತುರ್ಮಾಸ್ಯ ಸಂಕಲ್ಪವನ್ನು ಮಾಡಿ ಪ್ರಾರಂಭವನ್ನು ಮಾಡಿದ್ದೇವೆ. ಎಡಬಿಡದೆ ಒಂದು ಶ್ಲೋಕವನ್ನು ಕೂಡ ಬಿಡದೆ ಚಾತುರ್ಮಾಸ್ಯ ಮುಕ್ತಾಯದ ಹಂತಲ್ಲಾದರೂ ಮುಗಿಸಬೇಕು ಅಂತನ್ನೋದಕ್ಕಾಗಿ ದಾಸರು ಪುರಂದರದಾಸರು ಮಾಡಿದ ಕೃಷ್ಣಲೀಲೆ ಬಹಳ ಸೊಗಸಾಗಿದೆ. ಏನ್ ಭಾಗವತದಲ್ಲಿ ಕೃಷ್ಣ ವೇದವ್ಯಾಸ ದೇವರು ವರ್ಣನೆ ಮಾಡಿದ್ದಾರೆ ನೋಡ್ರಿ, ಅದನ್ನೇ ಕನ್ನಡದಲ್ಲಿ ಇಳಿಸಿಬಿಡ್ತಾರೆ ಕೃಷ್ಣಲೀಲೆ ಅಂತನ್ನುವುದರಲ್ಲಿ ಪುರಂದರದಾಸರು. ಬಹಳ ಅದ್ಭುತವಾಗಿರತಕ್ಕಂಥದ್ದು. ಅದರಲ್ಲಿಯೂ ಈ ಗೋಪಿಕಾ ಸ್ತ್ರೀಯರು ಪಡುವ ದುಃಖವಂತೂ ಕೂಡ ಬಹಳ ರೋಚಕವಾಗಿ ಪುರಂದರದಾಸರು ವರ್ಣನೆ ಮಾಡಿದ್ದಾರೆ. ಆ ಗೋಪಿಕಾ ಸ್ತ್ರೀಯರೆಲ್ಲ ಅಂತ ಇದ್ದಾರೆ, ಕೃಷ್ಣ ಏನು ಬೇಕಾದ್ದಾಗ್ಲಿ ಮನಸ್ಸು, ಕೈ, ಕಾಲು, ದೇಹ ಇವೆಲ್ಲವೂ ಕೂಡ ನಿನ್ನಲ್ಲಿ ಮಗ್ನವಾಗಿ ಬಿಟ್ಟಿದೆ. ನನ್ನ ಒಂದು ಹೆಜ್ಜೆ ಹಿಂದಕ್ಕೆ ಹೋಗೋದಿಲ್ಲ, ಸರ್ವಥಾ ಹೋಗೋದಿಲ್ಲ, ನಿನ್ನಲ್ಲಿ ಮಗ್ನವಾಗಿದೆ. ಸಿಂಚಾತ್ ಅಷ್ಟೇ ಅಲ್ಲದೇನೆ ಆ ರೀತಿಯಾಗಿ ಅನೇಕ ಜನರು ಮಾತನಾಡ್ತಾ ಇರುವಂತಹ ದುಃಖದ ಅಳುವ ಕರೆದು ಮಾತನಾಡುವ ಆ ಭಕ್ತಿ ಮತ್ತು ಪ್ರೀತಿಯ ಮಾತುಗಳಿಗೆ ಕೃಷ್ಣ ಪರಮಾತ್ಮ ಆಗಾಗ ನೋಡ್ತಾ ಇದ್ದಾನೆ, ಮಂದಸ್ಮಿತನಾಗಿ ನಗ್ತಾ ಇದ್ದಾನೆ. ಕೃಷ್ಣ ಧ್ಯಾನೇನ ಯಾಮ ಪದಯೋ ಪದವಿಂ ಸಖೇತಿ. ಕೃಷ್ಣ, ನಿನ್ನ ಪಾದದ ಧ್ಯಾನದ ಮೂಲಕ ವಿಶೇಷವಾಗಿರತಕ್ಕಂತಹ ಧ್ಯಾನ, ನಾವು ಮೋಕ್ಷವನ್ನು ಪಡಿತೇವಲ್ಲ, ಆ ಪಾದವನ್ನ ಭಜನೆ ಮಾಡಬೇಕು ಅಂತ ಬಂದಿದ್ದೇವೆ, ದೂರಕ್ಕೆ ಕಳಿಸ್ಲಿಕ್ಕೆ ಹೋಗ್ಬೇಡ ಕೃಷ್ಣ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂಥದ್ದನ್ನ ಬಹಳ ಸುಂದರವಾದ ಮತ್ತೊಂದು ಮಾತನ್ನು ವರ್ಣನೆ ಮಾಡ್ತಾರೆ. ಒಂದು ಕ್ಷಣವೂ ಕೂಡ ನೀನಿಲ್ಲದೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಮನೆಯಲ್ಲಿ ಹೇಗೋ ನೀನಿಲ್ಲದೇನೆ ಕ್ಷಣವನ್ನೇನೋ ಜೀವನ ಕಳಿತೇವೆ ಕೃಷ್ಣ, ನಿನ್ನನ್ನು ಬಿಟ್ಟಿರೋದು ತುಂಬಾ ಅತ್ಯಸಾಧ್ಯವಾಗಿರತಕ್ಕಂಥದ್ದು. ಅಷ್ಟೇ ಅಲ್ಲದೇನೆ ಶ್ರೀಯುತ್ಪದಂಬುಜರ ರಕ್ಷಣ ತುಲಸ್ಯ, ಲಕ್ಷ್ಮೀದೇವಿಯನ್ನ ವಕ್ಷಸ್ಥಳದಲ್ಲಿ ಸದಾಕಾಲ ಕೃಷ್ಣ ನೀನು ಇಟ್ಟುಕೊಂಡಿದ್ದೀಯೋ, ಇಷ್ಟಿದ್ದರೂ ಕೂಡ ನಿನ್ನ ಪಾದ ಕಮಲದ ಆ ವೈಭವವನ್ನ ಕಾಣಬೇಕು ಅಂತ ಲಕ್ಷ್ಮೀದೇವಿ ತುಳಸಿಯಲ್ಲಿ ತನ್ನ ಮತ್ತೊಂದು ಸನ್ನಿಧಾನವನ್ನಿಟ್ಟು ತುಳಸಿಯ ದ್ವಾರ ನಿನ್ನ ಪಾದ ಸೇವೆಯನ್ನು ಮಾಡ್ಲಿಕ್ಕತ್ತಿದ್ದಾಳಲ್ಲ ಕೃಷ್ಣ. ಆ ಲಕ್ಷ್ಮಿಗೆ ಏ ನೀನು ವಕ್ಷಸ್ಥಳದಲ್ಲಿ ಇದೆಯೇ, ಇಲ್ಲಿ ಯಾಕೆ ಬಂದಿ, ನೀನು ಹೋಗು ಬರಬೇಡ ಅಂತಂದೀಯಾ? ಇಲ್ಲ. ಹಾಗೆಯೂ ಕೂಡ ಅವಳಂತೆ ನಾವು ನಿನ್ನ ಪಾದ ಸೇವೆಯನ್ನು ಮಾಡ್ತೇವೆ ಕೃಷ್ಣ, ದಯವಿಟ್ಟು ದೂರಕ್ಕೆ ಸರಸ್ಲಿಕ್ಕೆ ಹೋಗಬೇಡ, ಹೋಗು ಅಂತ ಮನೆಗೆ ಹೋಗು ಅಂತ ಸರ್ವಥ ಅನ್ಲಿಕ್ಕೆ ಹೋಗಬೇಡ ಕೃಷ್ಣ ನಮ್ಮನ್ನ. ಈ ರೀತಿಯಾಗಿ ಕೃಷ್ಣ ಪರಮಾತ್ಮನನ್ನ ಅತ್ಯಂತ ವೈಭವದಿಂದ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ವಿಲಕ್ಷ ಕೃತಮಾಂತವ ಕುಂಡಲಂಜನಂ, ವಿಶೇಷವಾಗಿರತಕ್ಕಂತಹ ಅಷ್ಟೇ ಅಲ್ಲದೇನೆ ಈ ರೀತಿಯಾಗಿ ಕೃಷ್ಣ ಹೇಳ್ತಾರೆ, ಕೃಷ್ಣ ನೀನು ಕೊಳಲು ವಾದನ ಮಾಡ್ತಾ ಇರಬೇಕಾದಾಗ ಒಂದಲ್ಲ ಎಲ್ಲ ಕಪಾಲಧಾತೃಮೃತ ವೇಣುಗೀತಂ ಸಮ್ಮೋಹಿತಾರಪ್ಯಚರಿತಾಂಚಲೇತು ತ್ರಿಲೋಕ್ಯಾಂ. ನೀನು ಕೊಳಲು ವಾದನ ಮಾಡ್ತಾ ಇರಬೇಕಾದಾಗ, ಅದೇ ಪ್ರಸನ್ನ ವೆಂಕಟದಾಸರು ಹಾಡಿದೆ ನೋಡಿ, ರಂಗ ಕೊಳಲ ನೂದಲಾಗಿ ರಂಗಯ್ಯ ಕೊಳಲ ನೂದಿಲ್ಲ. ಆ ರಂಗ ಕೊಳಲ ಊದ್ತಾ ಇರಬೇಕಾದಾಗ ಕೃಷ್ಣ ಕೊಳಲು ವಾದನ ಮಾಡ್ತಾ ಇರಬೇಕಾದ ಜಗತ್ತನ್ನು ಮೋಹನ ಮಾಡ್ತಾನೆ. ಜಗತ್ತಿನಲ್ಲಿರುವ ಪ್ರಾಣಿ, ಪಶು, ಪಕ್ಷಿ, ಕ್ರಿಮಿ, ಕೀಟ, ಹರಿಯುವ ನೀರು, ಗಿಡಗಳು, ಬೆಟ್ಟಗಳು ಎಲ್ಲಕ್ಕೂ ಕೂಡ ಮೋಹನ ಮಾಡ್ತಾನೆ ಕೃಷ್ಣ ಪರಮಾತ್ಮ. ಅದನ್ನು ಹೇಳ್ತಾ ಇದ್ದಾರೆ. ಗಿಡ ಮರಗಳು, ಪಕ್ಷಿಗಳಂತೂ ಕೂಡ ನಿನ್ನನ್ನು ನೋಡಿ ನಿನ್ನ ಮುಟ್ಟಬೇಕು ಅಂತ ಅವಳಿಗೆ ಮೋಹ ಹುಟ್ಟುತ್ತೆ ಕೃಷ್ಣ. ನೀನು ಕೊಳಲು ಊದುವ ಪ್ರಭಾವ, ಅದು ಊದುವ ಪ್ರಭಾವ ಇನ್ನು ನಮಗ್ ಹುಟ್ಟಲ್ವಾ? ನಮ್ಮನ್ನ ಅಂತಹ ಕೊಳಲು ವಾದನ ಮಾಡಿ ಕರೆಸಿ ನಮ್ಮ ದೂರಕ್ಕೆ ಹೋಗಂತೀಯಲ್ಲ, ಸರ್ವತಾ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ವಕ್ಷಂ ಧಮಾನ್. ಈ ರೀತಿಯಾಗಿ ಕೃಷ್ಣ ಪರಮಾತ್ಮ ಬೇಡ ಅಂತಂದಾಗ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ವಿಶೇಷವಾಗಿ ಅಪ್ಸರಾ ಸ್ತ್ರೀಯರು, ಇವರು ಇನ್ನೊಂದು ವಿಶೇಷತೆಯನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ.
ಪರಮಾತ್ಮನ ಅಂಗಸಂಗ ಆಗಬೇಕು ಅಂತ ವಿಶೇಷವಾಗಿ ತಪಸ್ಸನ್ನು ಮಾಡಿ ಬ್ರಹ್ಮದೇವರಿಂದ ವರವನ್ನು ಪಡೆದುಕೊಂಡು, ಅದೂ ಕೂಡ ಉಪನಯನಕ್ಕಿಂತಲೂ ಪೂರ್ವದಲ್ಲೇನೆ ಕೃಷ್ಣ ಪರಮಾತ್ಮನ ಅಂಗಸಂಗಾದಿಗಳಾಗಬೇಕು ಅಂತನ್ನುವುದನ್ನು ಬೇಡಿಕೊಂಡದ್ದಕ್ಕಾಗಿ ಆ ಕೃಷ್ಣ ಪರಮಾತ್ಮ ಆ ವರವನ್ನು ಸತ್ಯ ಮಾಡುವ ಸಲುವಾಗಿ ಕೃಷ್ಣ ಕೊಳಲು ವಾದನವನ್ನು ಮಾಡಿಸಿ ನದಿ ದಂಡೆಗೆ, ಕಾಡಿನ ದಂಡೆಗೆ, ನದಿ ದಂಡೆಗೆ ಎಲ್ಲರನ್ನೂ ಕರೆಸಿದ್ದಾನೆ. ಕರೆಸಿ ಕೃಷ್ಣ ಪರಮಾತ್ಮ ಅವರೆಲ್ಲರಿಗೂ ಮೊದಲು ಬೇಡ ನೀವು ಹೋಗಿ ಅಂತಂತಂದ. ಅತ್ತು ಕರೆದು ನಿಮ್ಮನ್ನು ಬಿಟ್ಟಿರ್ಲಿಕ್ಕಾಗೋದಿಲ್ಲ ಅಂತ ಅವರು ಗೋಳಿಡ್ತಾ ಇರಬೇಕಾದಾಗ ಅದನ್ನು ಕೇಳಿದ ಶ್ರೀಕೃಷ್ಣ ಪರಮಾತ್ಮ ನಕ್ಕು ಹೇಳ್ತಾನೆ, ನಂದ್ಯಾ ಪುಲೀನ ಮಾಸಾದ್ಯ ಗೋಪಿಪಿಂ ಹಿಮಮಾಲುಕಂ ಜುಷ್ಟಂ ತತ್ತರ ಆಲಿಂದಂ ಕುಮುದಾಮೋ ಚ ವಾಯುನ. ಕೃಷ್ಣ, ನಿನ್ನನ್ನು ಬಿಟ್ಟು ಸರ್ವಥಾ ಇರ್ಲಿಕ್ಕಾಗೋದಿಲ್ಲ, ಆದ್ದರಿಂದಾಗಿ ನೀನು ಸರ್ವಥಾ ನೀನು ಹೋಗಬೇಡ, ಹೋಗು ಅಂತನ್ನ ಬೇಡ ಅಂತಂತ ಕೇಳಿದಾಗ ಆಗಲಿ ಅಂತ ಕೃಷ್ಣ ಪರಮಾತ್ಮ ಅವರ ಜೊತೆಗೆ ಸೇರ್ತಾ ಇದ್ದಾನೆ. ಆನಂದದಿಂದ ಕೆಲವು ಕಾಲ ಕಳೀತಾ ಇದ್ದಾನೆ. ಕಳೀತಾ ಇರಬೇಕಾದ ಏವಂ ಭಗವತ ಕೃಷ್ಣ ಲಬ್ಧಮಾನಂ ಮಹಾತ್ಮನಃ ಸ್ವಾತ್ಮಾನಂ ಮೇನಿರೇ ಸ್ತ್ರೀಣಾಂ ಆಧಿಕ್ಯಾಭ್ಯಧಿಕಂ ಭುವಿ. ಶ್ರೀಕೃಷ್ಣ ಪರಮಾತ್ಮನಿಂದ ಆ ಗೋಪಿಕಾ ಸ್ತ್ರೀಯರಲ್ಲೂ ಪ್ರತಿಯೊಬ್ಬರೂ ಕೂಡ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಗೌರವವನ್ನು ಮಾಡ್ತಾನೆ, ಯಾರಿಗೂ ತಿರಸ್ಕಾರವನ್ನು ಮಾಡೋದಿಲ್ಲ. ತಿರಸ್ಕಾರವನ್ನು ಮಾಡಿದ ವಿಶೇಷವಾಗಿ ಗೌರವವನ್ನು ಮಾಡಿ ಅವರವರ ಯೋಗ್ಯತೆ, ಅವರವರ ಸಾಧನೆ, ಅವರಲ್ಲಿ ಎಲ್ಲರಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನವಿದೆ. ಅವರನ್ನು ವಿಶೇಷವಾಗಿ ಶ್ರೀಕೃಷ್ಣ ಪರಮಾತ್ಮ ಅವರ ಜೊತೆಗೆ ಆನಂದದಿಂದ ಅಲ್ಲಿ ಕಾಲ ಕಳೀತಾ ಇದ್ದಾನೆ ಅಂತನ್ನುವಂತಹ ಮಾತನ್ನ ಇಲ್ಲಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ತದನಂತರದಲ್ಲಿ ಅದ್ಭುತವಾದ ರಾಸಕ್ರೀಡೆ ಪ್ರಾರಂಭವನ್ನು ಮಾಡ್ತಾನೆ. ಬಹಳ ಸುಂದರವಾಗಿರತಕ್ಕಂಥದ್ದು. ಅದನ್ನು ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.